ಎಲ್ಲ ವಿಧ್ಯಾರ್ಥಿಗಳಿಗೂ ಮುಂಜಾನೆಯ ಶುಭಾಶಯಗಳು. ಇವತ್ತು ನನ್ನ ಶಾಲೆಯ ತರಗತಿಯ ಮೂರು ವಿಧ್ಯಾರ್ಥಿಗಳು ಒಂದು ವಿಶೇಷ ಚಟುವಟಿಕೆಗಳನ್ನು ಮಾಡ್ತಿದ್ದಾರೆ. ಅದರಲ್ಲಿ ತಮ್ಮ ಹೆಸರು ಹೇಳಿ ಆ ಒಂದು ಚಟುವಟಿಕೆ ಮಾಹಿತಿ ಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಿನ್ನ ಹೆಸರು ಹೇಳಪ್ಪ.
ನನ್ನ ಹೆಸರು ಸಲ್ಮಾನ್ ರಾಜ್. ನನ್ನ ತಂದೆಯ ಹೆಸರು ನರಸಪ್ಪ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಹೇಳುವ ವಿಷಯ ವಾರಗಳು. ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ.
ನೀನೇನು ಮಾಡಿದವ? ನಿನ್ನ ಹೆಸರು ಹೇಳಿ ಹೇಳು.
ನನ್ನ ಹೆಸರು ಭವಾನಿ. ನನ್ನ ತಂದೆ ಹೆಸರು ಹರ್ಷದ್ ಕುಮಾರ್. ನಾನು ಓದುತ್ತಿರುವ ತರಗತಿ ಎಂಟನೇ. ನಾನು ವಿವಿಧ ಎಲೆಗಳ ಸಂಗ್ರಹಣೆ ಮಾಡಿ.
ಯಾವ್ದೆಲೆ ಫಸ್ಟಿಂದು?
ಬೇವಿನ ಎಲೆ. ಮತ್ತು ತುಳಸಿ ರೀ. ತುಳಸಿ ಗಿಡವು ಹಲವಾರು ಔಷಧಿ ಗುಣಗಳನ್ನು ಹೊಂದಿದೆ. ಶೀತ, ಕೆಮ್ಮು, ಜ್ವರ, ಗಂಟಲು ನೋವು, ಉಸಿರಾಟ ತೊಂದರೆಗಳನ್ನು, ಜೀರ್ಣಕಾರಿ ಸಮಸ್ಯೆಗಳು ಮತ್ತು ಚರ್ಮದ ಸೋಂಕುಗಳಂತಹ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತದೆ.
ನೀನೇನಪ್ಪ?
ನನ್ನ ಹೆಸರು ಅಕ್ಷರ. ನನ್ನ ತಂದೆ ಹೆಸರು ರಮೇಶ್. ನಾನು ದಿಕ್ಕುಗಳನ್ನು ಹೇಳುತ್ತೇನೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಉಪದಿಕ್ಕುಗಳು?
ಉಪದಿಕ್ಕುಗಳು ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ.